ನಟ Daali Dhananjay ಕನ್ನಡದ ಬಹುಬೇಡಿಕೆಯ ನಟರಲ್ಲಿ ಒಬ್ಬರು. ಇತ್ತೀಚೆಗೆ ನಟ Daali Dhananjay ಮನೆಯಲ್ಲಿ ಮದುವೆ ಶಾಸ್ತ್ರ ಆರಂಭ ಆಗಿದೆ. ನಿಶ್ಚಿತಾರ್ಥದ ಸಂಭ್ರಮದಲ್ಲಿ ನಟ Daali Dhananjay ಜೋಡಿ ಇರುವಂಥದ್ದು. ಧನಂಜಯ್ ಅವರ ಮನೆ ಅರಸೀಕೆರೆಯ ಕಾಳೇನಹಳ್ಳಿಯಲ್ಲಿ ಮದುವೆ ಸಂಭ್ರಮಾಚರಣೆ ಜೋರಾಗಿ ನಡೀತಾ ಇದೆ. ಲಗ್ನಶಾಸ್ತ್ರದಲ್ಲಿ ಧನಂಜಯ್ ಹಾಗೂ ಭಾವಿ ಪತ್ನಿ Dhanyatha ಭಾಗಿಯಾಗಿದ್ದಾರೆ. ಡಾಲಿ ಮನೆಯಲ್ಲಿ ನಿಶ್ಚಿತಾರ್ಥದ ಸಂಭ್ರಮ ಹಾಗೂ ಲಗ್ನ ಪತ್ರಿಕೆ ಬರೆಯುವಂಥ ಶಾಸ್ತ್ರ ನಡೆದಿದೆ. ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಹದಿನಾರಕ್ಕೆ ಡಾಲಿ ಹಾಗೂ Dhanyatha ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಮೈಸೂರಿನ ಎಕ್ಸಿಬಿಷನ್ ಗ್ರೌಂಡ್ನಲ್ಲಿ ಡಾಲಿ ಮದುವೆ ಅದ್ದೂರಿಯಾಗಿ ನಡೆಯಲಿದೆ. Daali Dhananjay ಮಾತನಾಡಿ, ನಮ್ಮ ಅಜ್ಜಿ ಬದುಕಿದ್ದಾಗ ಅವರಿಗೆ ನಾನು ಮದುವೆ ಆಗುವಂಥ ಹುಡುಗಿಯನ್ನ ಪರಿಚಯ ಮಾಡಿಸಿದ್ದೆ. ನಮ್ಮ ಮದುವೆಗೆ ನನ್ನ ಅಜ್ಜಿಯ ಆಶೀರ್ವಾದ ಕೂಡ ಇದೆ. ಮದುವೆ ಆಗ್ತಾ ಇದ್ದೀವಿ, ಎಲ್ಲ ಅಭಿಮಾನಿಗಳಿಗೆ ಊಟವನ್ನ ಹಾಕಿಸ್ಬೇಕು. ಶಿವಣ್ಣ ನನ್ನ ಮದುವೆ ವಿಚಾರ ತಿಳಿದು ಸಂತೋಷಪಟ್ಟರು, ಒಳ್ಳೆ ಡಿಸಿಷನ್ ಅಂತ ಕೂಡ ಹೇಳಿದ್ದಾರೆ ಎಂದು Daali Dhananjay ಅವರು ಇತ್ತೀಚೆಗೆ ಹೇಳ್ಕೊಂಡ್ರು. Daali Dhananjay Zee ಕುಟುಂಬ ಅವಾರ್ಡ್ಸ್ನಲ್ಲಿ ಮದುವೆ ವಿಚಾರವನ್ನ ಈ ಹಿಂದೆ ಹೇಳ್ಕೊಂಡಿದ್ರು. ಆದಷ್ಟು ಬೇಗ ಮದುವೆ ಆಗ್ತೀನಿ ಅಂತಲೂ ಕೂಡ ಹೇಳಿದ್ರು. ಆ ಪ್ರಕಾರ ರಾಜ್ಯೋತ್ಸವ ದಿನದಂದು ತಮ್ಮ ಬಾಳ ಸಂಗಾತಿಯನ್ನ ಪರಿಚಯ ಮಾಡಿಸಿದ್ರು. ಧನಂಜಯ್ ಹಾಗೂ Dhanyatha ಮೈಸೂರಿನಲ್ಲೇ ಇದ್ದಾರೆ. ಅಲ್ಲಿಯೇ ಕನೆಕ್ಟ್ ಆಗಿರುವಂತಹ ಜೋಡಿ ಇದೀಗ ತಮ್ಮ ಮದುವೆಯನ್ನ ಕೂಡ ಅದೇ ಮೈಸೂರಿನಲ್ಲಿ ಆಗ್ತಾ ಇರುವಂಥದ್ದು. ಅದ್ದೂರಿಯಾಗಿ ನಡೆಯುವಂತಹ ಮದುವೆ ಸಮಾರಂಭದಲ್ಲಿ ಸಿನಿಮಾ ರಂಗ, ರಾಜಕೀಯ ಸೇರಿದಂತೆ ಬೇರೆ ಬೇರೆ ಕ್ಷೇತ್ರದ ಗಣ್ಯರು ಕೂಡ ಹಾಜರಾಗ್ತಿದ್ದಾರೆ. ಬೆಳಗ್ಗೆ ಮಾಂಗಲ್ಯ ಧಾರಣೆ, ಅದೇ ದಿನ ಅದೇ ಗ್ರೌಂಡ್ನಲ್ಲಿ ಆರತಕ್ಷತೆ ಸಮಾರಂಭ ಕೂಡ ನಡೆಯಲಿದೆ. Daali Dhananjay ಅಭಿನಯದ ಜೀಬ್ರಾ ಚಿತ್ರದ ಟ್ರೈಲರ್ ಇತ್ತೀಚೆಗಷ್ಟೇ ರಿಲೀಸ್ ಕೂಡ ಆಗಿತ್ತು. ಮೆಗಾಸ್ಟಾರ್ ಚಿರಂಜೀವಿ ಈ ಟ್ರೈಲರ್ ಅನ್ನ ರಿಲೀಸ್ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ರು. ಅವರ ಮುಂದೆಯೇ Daali Dhananjay ಒಂದು ಹಾಡನ್ನ ಕೂಡ ಹಾಡಿದ್ರು. ನವೆಂಬರ್ ಇಪ್ಪತ್ತೆರಡರಂದು ಜೀಬ್ರಾ ಚಿತ್ರ ರಿಲೀಸ್ ಆಗ್ತಾ ಇದೆ. ತೆಲುಗು ಸೇರಿದಂತೆ ಕನ್ನಡದಲ್ಲೂ ಕೂಡ ಈ ಚಿತ್ರ ರಿಲೀಸ್ ಆಗ್ತಿದೆ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.